Hey guys, welcome back to my new vlog. ಇವತ್ತು ವ್ಲಾಗ್ ಏನು ಅಂದರೆ, ಪಾರ್ಕಿಗೆ ಬಂದಿದ್ದೀವಿ ನಾನು, ಚೆರಿ. ಇಲ್ಲಿ ಚೆರಿ, ಇಲ್ಲಿ.
ಅವನಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ, ಪಾರ್ಕ್ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ ಅಂತ. ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕ್ಯಾಮ್ರಾಮನ್ ಕರೆಕ್ಟಾಗಿ
ವ್ಯೂ ನೋಡಿ ಎಷ್ಟು ಎಂಜಾಯಿಂಗ್ ಆಗಿದೆ ಆ್ಯಂಡ್ ಸಖತ್ತಾಗಿದೆ. ವ್ಯೂ ಅಂತೂ ಸೂಪರ್ ಆಗಿದೆ ಅಲ್ವಾ? ನಾ ತರಲೆ ಕೆಲಸ ಮಾಡ್ತವ್ರು ಇಬ್ರು. ಓ, ಗಸಗಸೆ ಗಸಗಸೆ ಕಿತ್ತುತ್ತಾ ಇದ್ದಾರೆ. ಇಲ್ಲಿ ನೋಡಿ, ಎಷ್ಟೊಂದು ಗಸಗಸೆ ಬೆಳೆದಿದೆ.
ಹಿಡ್ಕ.
ಅದಕ್ಕೇನೆ ಗಸಗಸೆ ಕಿತ್ತವ್ರು ಇವರಿಬ್ರು.
ನೋಡು ನೋಡು, ನನ್ನ ಸಿಸ್ಟರ್ ತಿಂತವಳೆ.
ಏ, ತೊಳ್ದಿರಲ್ಲ, ಏನಿರಲ್ಲ, ಗೂಬೆ.
ಇರಲ್ ಮೇಲೆ.
ಅಲ್ಲೊಂದ್ ಮೇಲ್ ರೆಡ್ಡುದಿದೆ, ಅದು ಬೇಕಂತೆ ನಮ್ಮ.
ಹೋಟೆಲಲ್ಲಿ ಏನು ತೊಳ್ದಿದ್ಯಾ ಇಲ್ವಾ ಅಂತ ನೋಡ್ಬಿಟ್ಟು ತಿಂತೀಯ ಚಿಕನು ಮಟನು?
ಇವಾಗ ಇವ್ರು ಕಿತ್ತುತ್ತಾರಂತೆ, ಸಾಹಸ ಮಾಡ್ತಾರೆ, ನೋಡೋಣ.
ಹ್ಞೂ, ಕಿತ್ತೀನಿ, ಹಿಡ್ಕ.
ಹ್ಞೂ, ಕೊಡಿಲಿಕ್ಕಿ ಕೊಡು. ಎಷ್ಟು ಕಿತ್ತದೆ ತೋರ್ಸು.
ಎರಡು ಕಿತ್ತದ್ಲು, ನಾನೇ ತಿಂದ್ಬಿಟ್ಟೆ.
ಇಲ್ಲ ಇಲ್ಲ, ಬಲ್ಲ ಕಿತ್ತೀನಿ. ನಾವು ಫಸ್ಟ್ ಹಂಗಪ್ಪ ಇದಕ್ಕೆಲ್ಲ ಫ್ರೀ ಸಿಕ್ಕಿದೆ, ಸಾಕಾಗಿದೆ. ತಿನ್ಬೇಕಾದ್ದೆ.
ಗುಬೆ ಮೇಲೆ.
ನಮ್ಮ ಅಕ್ಕಗೂ ಇಷ್ಟ, ಕೀರ್ತನಾಗೂ ಇಷ್ಟ ಗಸಗಸೆ.
ನೀನ್ ತಿನ್ನಲ್ವಾ ನಾವು?
ಇಲ್ಲ ಇಲ್ಲ ಇಲ್ಲ, ನಾನು ತಿನ್ನೋದೇ ಇಲ್ಲ ಗಸಗಸೆ.
ನಿಜ ಹೇಳು.
ಪ್ರಾಮಿಸ್ ಆಗಿ.
ದೇವ್ರಾಣೆ.
ನಿನ್ ಮೇಲೆ ಆಣೆ, ನಿನ್ ಮೇಲೆ ಆಣೆ, ನಿನ್ ಮೇಲೆ ಆಣೆ, ನಿನ್ ಮೇಲೆ ಆಣೆ, ಇಬ್ರಿಗೂ ಮೇಲೆ ಆಣೆ.
ಸಖತ್ತಾಗೈತಲ್ಲ?
ಚೆನ್ನಾಯ್ತಾ?
ನೋಡೋಣ ಇರು, ಇನ್ನೊಂದ್ ಎರಡು.
ಇದೆ. ಇವನು ಪಾಪ ಕಿತ್ತಕ್ಕಾಗಲ್ಲ, ಮೇಲೆ ಮೇಲೆ ನೋಡ್ತಾ ಇದ್ದಾನೆ ಎಷ್ಟು ಕ್ಯೂಟಾಗಿ. ಇಲ್ಲಿ ನೋಡಿ, ಹಂಗೆ ಕಿತ್ತೋದೆಲ್ಲ ನೋಡ್ತವನೆ. ಅಲ್ಲಿ ನೋಡಿ, ಹ್ಮ್ ಅಂತ ಇದ್ದಾನೆ.
ಗೊಗ್ಗಮ್ಮ.
ಏ ಗೊಗ್ಗ, ಅವನಿಗೆ ಬೇಕು, ಬಟ್ ಆದ್ರೆ ನಾವು ತಿನ್ಸಲ್ಲ. ಅದಕ್ಕೆ ಅವನು ಊದ್ಕೊಂಡ್ಬಿಟ್ಟು ಅವ್ನ ಕೋಪದಲ್ಲಿ. ನಮ್ಮ ಮನೆ ಊದಪ್ಪ, ನಮ್ಮ ಮನೆಯ ಊದಪ್ಪ ನನ್ನ ಮಗನೇ ಬೇಕಂದ್ರೆ ಕೀಳು ಕೀಳು, ಇದು ಚೆನ್ನಾಗೈತೆ.
ಗೈಸ್, ಇವ್ರು ನಾವು ನಮ್ಮ ಅಕ್ಕ ಮತ್ತೆ ಕೀರ್ತನ ಕೀಳೋದು ನೋಡ್ಬಿಟ್ಟು ಅವನು ಕಿತ್ತುತ್ತಾ ಇದ್ದಾನೆ. ತುಂಬ ಖುಷಿ ಅಲ್ಲ ಅದು. ಅವ್ನಿಗೆ ಹೆವಿ ಇಷ್ಟ ಈ ಥರ ಎಲ್ಲ ನೇಚರ್ ನೋಡಿದ್ರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎರಡೆರಡು ಕೈ ಕಿತ್ಬಿಟ್ಟ.
ಬೇಡಮ್ಮ.
ಸೇರಿ ಇಷ್ಟು ಕಿತ್ತಿದ್ದಾರೆ. ಇವಳು ಇವಳು ನಮ್ಮ ಚರಿ.
ಎಲ್ಲ ಕಿತ್.
ಏನು ಗೊತ್ತಾ, ಇಲ್ಲಿ ನೋಡಿ, ವೆದರ್ ಎಲ್ಲ ಎಷ್ಟು ಚೆನ್ನಾಗಿದೆ. ನಾವಿಬ್ರು ಗೂಬೆಗಳ ಥರ ಒಂದೇ ಕಡೆ ಕುತ್ಕೊಂಡು ರೀಲ್ಸ್ ಮಾಡ್ತೀವಿ. ಇಲ್ಲೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಇನ್ಮೇಲೆ ಮಾಡಿ, ಬುದ್ಧಿ ಇದ್ರೆ ಬಂದು.
Okay okay. ಇಲ್ಲಿ ನೋಡಿ, ಹಿಂದೆ ಎಲ್ಲ ಸಖತ್ತಾಗಿದೆ ಬ್ಯಾಕ್ಗ್ರೌಂಡ್ ಎಲ್ಲಾನು.
ಆಲಿದ್ದು ಕಲ್ಲ ಪಾಪು ಒಂಥರ ಇನ್ನೂ ನೀಟಾಗಿ ಕನ್ಸ್ಟ್ರಕ್ಟ್ ಮಾಡಿಲ್ಲ, ಬಟ್ ಆದ್ರೂ ತುಂಬ ಸಖತ್ತಾಗಿದೆ. ಅಂದರೆ ಏನಂತ ಹೇಳ್ತಾರೆ, ಒಂಥರ ಮೌಂಟೇನ್ ಹತ್ಬಿಟ್ಟು ಇಳಿಯೋ ಥರ. ನಾನು ಅಲ್ಲಿ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾ ಹೇಳ್ದೆ ಅಲ್ವಾ,
ಏನ್ ನೀನ್ ಹೇಳೋದು ಅನ್ಬೇಕು.
ನೋಡಿ.
ಆಹಾ, ಇದು ಸನ್ರೈಸ್ ಗೂಬೆ.
ಕಣ್ಣು ನಾನು ಹೇಳ್ದ ನಿಂಗೆ ತೆಗಿ ಅಂತ.
ಇನ್ನೇನ್ ತೆಗಿದೆ, ಹಿಂಗೆ ತೆಗಿಲಾ?
3, 2, 1 ಸ್ಟಾರ್ಟ್. ನನ್ನನ್ನೇ ನನ್ನನ್ನೇ ಮುಚ್ಕೊಂಡು ನನ್ನನ್ನೇ
ನೆಕ್ಸ್ಟ್
ಸುಮ್ಮನೆ ಸುಮ್ಮನೆ.
ಏನು ಗೊತ್ತಾ, ಕೀರ್ತನ ವಿಡಿಯೋ ಮಾಡಿಕೊಡು ಅಂತ ಕೇಳಿದ್ಲು. ಸೊ ಅದಕ್ಕೇ ವಿಡಿಯೋ ಮಾಡಿಕೊಟ್ಟೆ. ಇನ್ನೊಂದು ಕಾಮಿಡಿ ಏನು ಅಂತಂದರೆ ತೋರಿಸ್ತೀನಿ ಗೊತ್ತಾ, ಇಲ್ಲಿ ಇದಿಷ್ಟುದ್ದ ವಿಡಿಯೋ ತೆಗಿಬೇಕಾದ್ರೆ ನಾನು ಅದೇನೋ ಹೇಳಿದ್ಲು ಅಂದ್ಬಿಟ್ಟು ನಾನು ಈ ಸಂದಿಗೆ ಹೋಗಿ ಬಿದ್ದುಬಿಡ್ತಾ ಇದ್ದೆ ಸರಿಗೆ. ಬಟ್ ಅದು ನಮ್ಮ ಅಕ್ಕ ಹಿಡ್ಕೊಂಡ್ಲು, ಇವರಿಬ್ರು ಸೇರಿ ಹಿಡ್ಕೊಂಡ್ರು. ಇಲ್ಲ ಅಂದರೆ ಸೀದಾ ಇದ್ರೊಳಗಡೆ ಹೋಗ್ಬಿಡ್ತಾ ಇದ್ದೆ ನಾನು. ಸನ್ರೈಸ್ ಕೂಡ ಸಕ್ಕತ್ತಾಗಿದೆ ನೋಡಿ, ಸನ್ರೈಸು ಅಲ್ವಾ. ಈಗೇನು ಅಂದರೆ ನಮ್ಮ ಅಕ್ಕ ಮತ್ತು ಕೀರ್ತನ ರೀಲ್ಸ್ ಮಾಡ್ತಾರಂತೆ, ನಿಮಗೆ ತೋರಿಸ್ತೀನಿ ನಾನು.
ನೀನು ಸೇರ್ಕೊಂಡು ಗೂಬೆ.
ಅಲ್ಲ, ನಾನೇ ಕ್ಯಾಮ್ರಾಮ್ಯಾನು ಅಲ್ವಾ. ನಮ್ಮ ಚರಿ ಕ್ಯಾಮ್ರಾಮ್ಯಾನ್ ಆಗ್ತಾನೆ.
ಓ
ಅವನಿಗೆ ಸ್ನ್ಯಾಕ್ ಕೊಟ್ಟಿದ್ದಕ್ಕೆ ಇಷ್ಟು ಸೈಲೆಂಟ್ ಆಗೋನು, ಇಲ್ಲ ಅಂದರೆ ತರಲೆ ಸುಬ್ಬ ಅವನು.
ಅಲ್ಲೋಡ್ ಮಗ್ನೆ ಫೋನ ನೋಡಿ.
ಇಲ್ಲಿ
ಅವನು ನಮ್ ಜೊತೆ ನಡ್ಕೊಂಡ್ ಬರ್ತಾವನ್. ಇಲ್ಲಿದೆ ಅಲ್ಲ ಹಳೆ ಮನೆ.
ಚರಿ ನೋಡಿ ಎಷ್ಟು ಕ್ಯೂಟಾಗಿ ಆಟಾಡ್ತಾ ಇದ್ದಾನೆ ಅಂತ. ಅವನಿಗೆ ಫುಲ್ಲು ಖುಷಿಯಾಗಿದೆ ಇವತ್ತು ನಾವು ಕರ್ಕೊಂಬಂದೀವಿ ಅಂತ.
ನಾವೇನು ತಿಂತಾನೆ ಇಲ್ಲ, ಸುಮ್ನೆ ಓಡಾಡಕ್ ಬರ್ರೆ. ಮಮ್ಮಿ ಬರ್ತೈತಂತೆ ಬರ್ರೆ.
ಅದಕ್ಕೇನೆ
ನಡಿ ಹೋಗೋಣ.
ತುಂಬ ಖುಷಿಯಾಗಿದ್ದಾರೆ.
ಇಷ್ಟು ಬೇಗ ಬರ್ತಿದ್ಯಾ ನಿಜ ಹೇಳು?
ನೋಡಿ ವ್ಯೂ ಏನು ಸಖತ್ತಾಗಿದೆ ಅಂತ.
ನೋಡೆ, ಬೇಕಾ ಬೇಡವಾ ಗೋಬಿ ಅಂತದೆ?
ಇಲ್ಲಿ ಚೆನ್ನಾಗಿದೆ,
ಹ್ಞೂ ಅಂದ.
ಹ್ಮ್,
ಇಲ್ಲಿ ವ್ಯೂ ಸಖತ್ತಾಗಿದೆ.
ಅಷ್ಟೇ.
ಬಟ್ ಇಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ ವ್ಯೂ ಎಲ್ಲನೂ. ನಮ್ಮ ಚರಿ ಪಾಪು ನೋಡಿ, ದೇಗಗ್ಗ ಓನ್ ಮಾಡ್ತಾ ಇರೋದು ಕಲ್ಲ ಪಾಪು. ಇವತ್ತು ವ್ಲಾಗ್ ಮಾಡ್ತಿರೋ ಕಾರಣ ಇಷ್ಟೇ, ನಾನು ತುಂಬ ದಿವಸ ಆಗಿತ್ತು ವ್ಲಾಗ್ ಹಾಕಿ. ಬಟ್ ಅದೇ ನಮ್ಮಕ್ಕ ಇವತ್ತು ನಮ್ಮ ಮನೆಗೆ ಬಂದ್ಲು ಅಂತ ಅಂದ್ಬಿಟ್ಟು ಪಾರ್ಕಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಪಾರ್ಕಿಗೆ ಹೋಗಿದ್ವಲ್ಲ, ಸೊ ಅದಕ್ಕೇ ಅಲ್ಲೂ ಚಿಕ್ಕ ಚಿಕ್ಕ ಬಾತುಕೋಳಿ ಎಲ್ಲ ಇತ್ತು, ನಿಮಗೆ ಕಾಣಿಸ್ತಿದೆ ಅನ್ಸತ್ತೆ, ಚೆನ್ನಾಗಿದೆ ಅದು. ಬಟ್ ದೊಡ್ಡದೇನಲ್ಲ, ಚಿಕ್ಕ ಚಿಕ್ಕ ಬಾತುಕೋಳಿಗಳಿತ್ತು. ಒಂದೆಲ್ಲ ಒಂದು ಕಡೆ ಇತ್ತು ದೊಡ್ಡ ದೊಡ್ಡದು, ಇದು ಒಂದು ಚಿಕ್ಕದು ಮಾತ್ರ ಈ ಕಡೆ ಇತ್ತು. ನಾವು ನಡ್ಕೊಂಬರೋಕ್ಕೂ ಅದು ಜಸ್ಟ್ ಮೂವ್ ಆನ್ ಆಗ್ತಾ ಇತ್ತು. ಏನು ಗೊತ್ತಾ ಕಾಮಿಡಿ, ನಮ್ಮ ಅಕ್ಕದ ಇಷ್ಟೊತ್ತು ಹಿಡ್ಕೊಟ್ಟಿದ್ದಾಯಿತು. ಈಗ ನಾನೊಂದು 2 ಕ್ಲಿಪ್ಪಿಗೆ ಹಾಕ್ತೀನಿ, ಫೋಟೋ ಹಿಡ್ದಿರೋದು ಸೂಪರಾಗಿ ಬಂದಿದೆ. ಈಗ ಇವ್ರದ್ದು ಹಿಡಿಬೇಕಂತೆ, ಅದು ಸನ್ರೈಸೇ ಹೋಗ್ಬಿಟ್ಟಿದೆ, ಇವಳಿಗೆ ಹಿಡ್ಕೊಡ್ಬೇಕಂತ ಈಗ. ಬಟ್ ಚೆನ್ನಾಗಿದೆ ನೋಡಿ ಅಲ್ವಾ.
ಗೈಸ್, ಇದು ಒಂದು ಫ್ಲವರ್.
I love you,
ಎತ್ತು ಕೈ. ಗೈಸ್, ಇದೊಂದು ಫ್ಲವರ್ ಇದೆ.
I love you ಅಂದ್ರೆ ಅದು
ಎಷ್ಟು ಫುಲ್ ಇದೆ ನೋಡಿ. ಇಲ್ಲಿ ನೋಡಿ, ಏನು ಸಖತ್ತಾಗಿದೆ ಅಂತ ಫ್ಲವರ್ಸ್ ಎಲ್ಲ. ಗೈಸ್, ಇವರಿಬ್ರು ಚೀಟಿಂಗ್ ಗೈಸ್, ಇವರಿಬ್ರು ಅಷ್ಟೇ.
ಅವಳು ಪೋಸ್ ಕೊಡಕ್ಕೆ ಬರಲ್ಲ ಫೋಟೋಗೆ. ಅವಳು ಚೀಟಿಂಗ್ ಅಂತೆ.
ಫೋಟೋ ಹಿಡ್ಕೊಳ ಅಂದ್ರೆ ಒಳ್ಳೆ ಸ್ಟ್ಯಾಚ್ಯೂ ತರ ನಿಂತ್ಕೊಂಡವಳೆ.
ಹಾ, ನಿಂತ್ಕೊಂಡ್ಬಿಟ್ಟವಳೆ ಹಿಂಗೆ.
ಅಲ್ಲ ಗೈಸ್, ನಾನು ಫೋಟೋ ಹಿಡ್ಕೊಡು ಅಂತ ಅಂದರೆ ಚೆರಿಗೆ ಟೈಮ್ ಆಯಿತು ಬಾ ಅಂತಾಳೆ ಗೈಸ್.
ಇಲ್ಲ, ಸುಳ್ಳು, ಬರೀ ಓಳು.
ಬರೀ ಒಳ್ಳು.
ಓಕೆ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ, ಯಾಕಂದರೆ ಒಂದು ರೌಂಡ್ ಫುಲ್ ಆಗೋಯ್ತು. ಸೊ ಯಾ, ಬಾಯ್.
ಬಾಯ್ ಬಾಯ್ ಮಾಡು ಮಗ್ನೆ, ಬಾಯ್ ಮಾಡಿ.
ಯಾರಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಬಾಯ್.
Thank you, love you, bye.
Bye.